ಕಾನೂನು ಅಂದ್ರೆ ಎಲ್ಲರಿಗೂ ಒಂದೇ, ಅದು ಸಿಎಂ ಆದ್ರೂ ಸರಿ, ಪಿಎಂ ಆದ್ರೂ ಸರಿ. ಸಿಎಂ ಸಿದ್ದರಾಮಯ್ಯ ಬಳಸ್ತಾ ಇರುವಂತಹ ಕಾರಿನ ಮೇಲಿನ ದಂಡಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತವಾಗ್ತಾ ಇರುವ ಪ್ರತಿಕ್ರಿಯೆ ಇದು. ಸಿಎಂ ಸಿದ್ದರಾಮಯ್ಯ ಅವರಿಗೂ ನೆಟ್ಟಿಗರು, ಸರ್ ನಿಮ್ಮ ಕಾರಿನ ಮೇಲಿರೋ ಫೈನ್ ಕಟ್ಟಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಫರ್ ಇದೆ ಅಂತ ಒತ್ತಾಯಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಸರ್ಕಾರಿ ಕಾರನ್ನ ಬಳಸುತ್ತಿದ್ದಾರೆ. ಅವರು ಸದಾಕಾಲ ಬಳಸುವ K A zero five G A two zero two three ಕಾರಿನ ಮೇಲೆ ಏಳು ಟ್ರಾಫಿಕ್ ವೈಲೇಷನ್ ಕೇಸ್ಗಳ ದಾಖಲಾಗಿದೆಯಂತೆ. ಈ ಕೇಸ್ಗಳ ದಾಖಲೆ ಸಮೇತ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಮಾರ್ಚ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೀಟ್ ಬೆಲ್ಟ್ ಹಾಕದೆ ಚಂದ್ರಿಕಾ ಹೋಟೆಲ್ ಬಳಿ ಪ್ರಯಾಣ ಮಾಡಿದ್ದಾರೆ. ಸೀಟ್ ಬೆಲ್ಟ್ ಹಾಕದೆ ಎಚ್ಎಎಲ್ ಹಳೆ ಮದ್ರಾಸ್ ರಸ್ತೆಯಲ್ಲಿ ಪ್ರಯಾಣ ಮಾಡಲಾಗಿದೆ. ಸೀಟ್ ಬೆಲ್ಟ್ ಹಾಕದೆ ಶಿವಾನಂದ ವೃತ್ತದ ಬಳಿ ಟ್ರಾಫಿಕ್ ರೂಲ್ಸ್ ಉಲ್ಲಂಘನೆ ಮಾಡಿ ಪ್ರಯಾಣ ಮಾಡಿದ್ದಾರೆ. ಎರಡು ಸಾವಿರ ರೂಪಾಯಿ ಟ್ರಾಫಿಕ್ ಫೈನ್ ಸಿಎಂ ಅವರ ಕಾರ್ ಮೇಲಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಎಂ ಕಾರ್ ಫೋಟೋ ಹಾಕಿ ಸಾರ್ವಜನಿಕರು ಫೈ ಫೈನ್ ಕಟ್ಟುವಂತೆ ಆಗ್ರಹಿಸ್ತಾ ಇದ್ದಾರೆ. ಸದ್ಯ traffic fine fifty percent discount ಇದೆ, ಫೈನ್ ಕಟ್ಕೊಳ್ಳಿ ಸಿಎಂ ಸಾಹೇಬ್ರೆ ಅಂತ ಫೋಟೋವನ್ನ ವೈರಲ್ ಆಗ್ತಾ ಇದೆ. ಇನ್ನು ಬೆಂಗಳೂರು ನಗರ ಸಂಚಾರಿ ನಿಯಮಗಳನ್ನ ಉಲ್ಲಂಘಿಸಿದ್ದರಿಂದ ಸಿಎಂ ಸಿದ್ದರಾಮಯ್ಯ ಅವರು ಬಳಸುವಂತಹ ಸರ್ಕಾರಿ ಕಾರಿನ ಮೇಲೆ ಸೀಟ್ ಬೆಲ್ಟ್ ಹಾಕದೆ ಇರುವುದು ಕೇಸು ಮತ್ತು ಓವರ್ ಸ್ಪೀಡ್ ಮಾಡಿರುವ ಫೈನ್ ಕೇಸ್ಗಳು ಈಗ ದಾಖಲಾಗಿವೆ. ಇದೆಲ್ಲ ಎಐ ಕ್ಯಾಮೆರಾಗಳ ಮಹಿಮೆ ಎನ್ನಲಾಗ್ತಾ ಇದೆ. ಇನ್ನು ಅನೇಕರು ಇದೀಗ ವೃತ್ತದಲ್ಲಿ ಪೊಲೀಸರು ನಿಂತು ಫೋಟೋ ತೆಗೆಯುವುದರು ತೆಗೆಯುವುದಿರಲಿ, ಕೈ ಅಡ್ಡಗಟ್ಟುವುದು ಇಲ್ಲ, ಎಲ್ಲ ಎಐ ಕ್ಯಾಮೆರಾಗಳು ಸೆರೆ ಹಿಡಿದು ಕಳಿಸ್ತಾ ಇದೆ. ಈ ಕ್ಯಾಮೆರಾಗಳಿಗೇನ್ ಗೊತ್ತು ಇವರು ಮುಖ್ಯಮಂತ್ರಿ, ಇವರು ಸಚಿವರು, ಇವರು ಅಧಿಕಾರಿ, ಇವರು ಶಾಸಕರು ಅಂತ. ಎಲ್ಲರಿಗೂ ಒಂದೇ ರೀತಿಯಲ್ಲಿ ಎಐ ಕ್ಯಾಮೆರಾಗಳು ನೋಡ್ತಾ ಇವೆ. ಇದಕ್ಕೆ ಅನೇಕ ನೆಟ್ಟಿಗರು ಶಬಾಷ್ಗಿರಿಯನ್ನ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಹದಿಮೂರರವರೆಗೆ ಡಿಸ್ಕೌಂಟ್ ಆಫರ್ ಇದೆ, ಇದನ್ನ ತಕ್ಷಣವೇ ಕಟ್ಟಿ ಅಂತ ಇನ್ನೂ ಕೆಲವರು ತಮಾಷೆಯಾಗಿ ಹೇಳಿದ್ದಾರೆ. ಸರ್ಕಾರದವರೇ ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿ ದಂಡ ಕಟ್ಟದೇ ಇರುವ ಪ್ರಕರಣಗಳು ಬಾಕಿ ಇರುವಾಗ ಜನಸಾಮಾನ್ಯರ ಕತೆ ಏನು ಅಂತಿದ್ದಾರೆ ನೆಟ್ಟಿಗರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.